ನಮಸ್ಕಾರ. ಈಗ ಒಬ್ಬರು ನನ್ನ ಕ್ಲೈಂಟು ಲೈನಲ್ಲಿದ್ದಾರೆ. ಈ ಟ್ರೀಟ್ಮೆಂಟ್ ಬಗ್ಗೆ, ಈಗ ಮದ್ದಿಡಿ ಬಿದ್ದಾಗ ಅವ್ರಿಗೆ ಸಮಸ್ಯೆ ಯಾವ ಥರ ಆಗಿತ್ತು, ಟ್ರೀಟ್ಮೆಂಟ್ ತೆಗೆದುಕೊಂಡಿದ್ದಾದಮೇಲೆ ಯಾವ ಥರ ಹುಷಾರಾದರು, ಅವರ ಒಂದು ಅನಿಸಿಕೆ ಕೇಳೋಣ ಬನ್ನಿ. ಹಲೋ.
ಹಲೋ.
ಹಾಂ, ಹೇಳಿ, ಹೇಗಿದ್ದೀರಾ?
ಮ್ಯಾಮ್ ಚೆನ್ನಾಗಿದ್ದೀನಿ ಮ್ಯಾಮ್.
ಹ್ಞೂ ಹ್ಞೂ ಹೇಳಿ ಹೇಳಿ, ನಿಮ್ಮ ಅನಿಸಿಕೆ ಏನೇನು? ಟ್ರೀಟ್ಮೆಂಟು ತಗೊಂಡ್ರಲ್ಲ, ಅವಾಗ ಹೇಗಿತ್ತು, ಅದಕ್ಕಿಂತ ಮುಂಚೆ ಹೇಗಿತ್ತು?
ಹಾಂ, ಟ್ರೀಟ್ಮೆಂಟ್ ತಗೊಳಕ್ಕಿಂತ ಮುಂಚೆ ತುಂಬಾ ಹೆಲ್ತ್ ಪ್ರಾಬ್ಲಮ್ಸ್ ಬರ್ತಿತ್ತು ಮ್ಯಾಮ್.
ಕೈ ಹ್ಞೂ ಹ್ಞೂ
ಏನ್ ಮಾಡಕ್ಕೂ ಇಂಟ್ರೆಸ್ಟ್ ಇಲ್ಲ, ಮಲ್ಕೊಬೇಕು, ತಿನ್ನಕ್ ಇಷ್ಟ ಇಲ್ಲ, ಏನ್ ಮಾಡಕ್ಕೂ ಇಷ್ಟ ಇರ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ಒಂದ್ಸಲ ತುಂಬಾ ಜಾಸ್ತಿಯಾಗಿ ಎದೆ ನೋವು, ಉಸಿರುಗಟ್ಟೋ ತರ ಆಗೋದು, ನಿದ್ದೆ ಮಾಡುವಾಗ ನೈಟ್ ಟೈಮ್ ಜಾಸ್ತಿ ಆಗ್ತಿತ್ತು.
ಹ್ಞೂ ಹ್ಞೂ
ಆಗ ಹಾಗೆ ಯೂಟ್ಯೂಬ್ ಅದು ಇದು ತುಂಬಾ ಜನದ ಹತ್ರ ಹೋದೆ, ವಾಸಿ ಆಗ್ಲಿಲ್ಲ. ಮದ್ದಿಡಿ ಇದೆ ಅಂತ ಹೇಳಿದ್ರು, ಬಟ್ ವಾಸಿ ಬೇರೆ ಕಡೆನೂ ಹೋಗಿದ್ದೀನಿ.
ಬೇರೆ ಕಡೆನೂ ಹೋಗಿದ್ದೀರಾ? ಹ್ಞೂ
ಅದು ವಾಮಿಟ್ ಮಾಡಿ ತೆಗಿಸ್ತಾರೆ ಅಂತ ಹೇಳಿದ್ರು.
ಹ್ಞೂ
ಅದು ಹೋದೆ, ಪದೇ ಪದೇ ಜಾಸ್ತಿ ಇದೆ ನಿಮ್ಗೆ ಅಂದ್ರು.
ಹ್ಞೂ
ಪದೇ ಪದೇ ವಾಮಿಟ್ ಮಾಡಿ ತೆಗ್ಸೋದು ನನ್ಗೆ ಇಷ್ಟ ಆಗಿಲ್ಲ,
ಹ್ಞೂ ಹ್ಞೂ
ಇಷ್ಟ ಆಗಿಲ್ಲ. ಅದಕ್ಕೆ ನಾನು
ರಿಲೀಫ್ ಆಗ್ತಿತ್ತಾ ಅಲ್ಲೋಗಿ ತೆಗೆಸ್ದಾಗ?
ಆ ಮ್ಯಾಮ್
ರಿಲೀಫ್ ಆಗ್ತಿತ್ತಾ?
ಏನ್ ಮ್ಯಾಮ್?
ಸ್ವಲ್ಪ ಗುಣ ಆದಂಗೆ ಅನ್ನಿಸ್ತಿತ್ತಾ ಏನು?
ಅದು ತುಂಬಾ ಎದೆ ಮೇಲೆ ಏನೋ ಇದ್ದಂಗಿತ್ತು. ಆವಾಗ ನಾನು ವಾಮಿಟ್ ಮಾಡಿ ತೆಗ್ಸಿತ್ತು ಮ್ಯಾಮ್.
ಹ್ಞೂ ಹ್ಞೂ
ವಾಮಿಟ್ ಮಾಡಿ ತೆಗ್ಸ್ಕೊಂಡಿತ್ತು, ಅವಾಗ ಪರವಾಗಿಲ್ಲ ಅನ್ಸ್ತು.
ಹ್ಞೂ
ಮತ್ತೆ ಇನ್ನ ಜಾಸ್ತಿ ಆಗೋಯ್ತು ಮ್ಯಾಮ್. ಸೇಮ್ ತೆಗ್ಸಕ್ ಮುಂಚೆ ಹೇಗಿತ್ತು ತಿರ್ಗಾ ಹಾಗೆ ಜಾಸ್ತಿ ಆಗೋಯ್ತು.
ಹ್ಞೂ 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 ಹ್ಞೂ
ಆಮೇಲೆ ಈಗ ಯೂಟ್ಯೂಬ್ ನೋಡ್ತಿರುವಾಗ ನಿಮ್ದು ನಂಬರ್ ಸಿಕ್ತು ಯೂಟ್ಯೂಬ್ ಅಲ್ಲಿ.
ಹಾಂ ಹ್ಞೂ
ಹಾಗೆ ನಿಮ್ಗೆ ಕಾಲ್ ಮಾಡಿದೆ, ನೀವು ಅದೇ ತರ ಹೇಳಿದ್ರಿ ಮ್ಯಾಮ್.
ಹ್ಞೂ
ಬೇರೆ ಕಡೆನೂ ಈ ತರ ಅಂದಿದ್ದಾರೆ ಅಂದಿದ್ಕೆ ನಿಮ್ಮನ್ ಕೇಳಿದ್ಕೆ ಆಗಿದೆ ಮದ್ದಿಡಿ ಇದೆ ಅಂದ್ರಿ ಮ್ಯಾಮ್.
ಹ್ಞೂ
ನನ್ಗನ್ಸುತ್ತೆ ಒಂದು ಜಾಸ್ತಿ ಇದೆ ಅಂತ ಅಂತ ನಮ್ ನಿಮ್ಮನ್ ಕ್ವಶನ್ ಕೇಳಿದಾಗ ಜಾಸ್ತಿ ಅಂತ ಅಂದ್ರೆ ಏಳೆಂಟು ಇದಾವೆ
ಹ್ಞೂ ಹ್ಞೂ
ಆಗ್ತಾನೆ ಇದಾರೆ ನಿಮ್ಗೆ, ಅದಕ್ಕೆ ಆ ತರ ಆಗಿದೆ, ತೆಗಿಸ್ಲೇಬೇಕು, ಇಲ್ಲಾಂದ್ರೆ ಇವಾಗೆ ನಿಮ್ಗೆ ಆಲ್ರೆಡಿ ಫುಲ್ ವೀಕ್ ಆಗಿದೆ ಬಾಡಿ ಅಂತ ನೀವು ನೀಟಾಗಿ ಹೇಳಿದ್ರಿ.
ಹ್ಞೂ ಹ್ಞೂ
ನನ್ಗೆ ಏನೇನ್ ಆಗ್ತಿದೆ ಅಂತ ನನ್ ಹೇಳಕ್ ಮುಂಚೆನೆ ನೀವೇ ಹೇಳಿದ್ ಫಸ್ಟ್.
ಹ್ಞೂ ಹ್ಞೂ
ಆಮೇಲೆ ನಿಮ್ದು ಟ್ರೀಟ್ಮೆಂಟ್ ಇಷ್ಟು ದಿನ ತಗೊಬೇಕು, ಆ ಹದಿನೈದು ವಾರನೋ ಏನೋ ಇಷ್ಟು ಆಗುತ್ತೆ ದುಡ್ಡು ಅಂತೆಲ್ಲ ಹೇಳಿ ನೀವು ಮದ್ದು ಕೊಟ್ಟಿದ್ಮೇಲೆ ನೀವ್ ಹೇಳ್ದಂಗೆ ತಗೊಂಡೆ.
ಹ್ಞೂ ಹ್ಞೂ ಹ್ಞೂ
ಆ ಅದೇ ಮ್ಯಾಮ್, ನಿಶಕ್ತಿ, ತಿಂದಿರ ಒಂದೇ ಕಡೆ ಕುತ್ಕೊಂಡಿದ್ದಿತ್ತು, ಅದೆಲ್ಲ ಹೋಯ್ತು, ಅದೆಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಬೇರೆ ತಲೆನೋವು ಒಂದೊಂದೇ ಒಂದೊಂದೇ ಕ್ಲಿಯರ್ ಆಗ್ತಿದ್ದಂಗೆ ಇನ್ನೊಂದ್ ಇನ್ನೊಂದ್ ಸ್ಟಾರ್ಟ್ ಆಗಕ್ಕಾಯ್ತು.
ಹ್ಞೂ
ನೀವು ಹೀಲಿಂಗ್ ಮಾಡ್ತಿದ್ರಿ ಡೈಲಿ ಕ್ಲಾಸಸ್, ಮೆಡಿಸನ್ ಕೊಟ್ಬಿಟ್ಟು ನೀವು ಸ್ಟಾಪ್ ಮಾಡಿಲ್ಲ.
ಹ್ಞೂ ಹೌದು. ಹ್ಞೂ
ಹೀಲಿಂಗ್ ಮಾಡೋದು, ಡೈಲಿ ವಿಚಾರಿಸೋದು, ವಾರಕ್ಕೊಂದ್ಸತಿ ಕಾಲ್ ಮಾಡೋದು, ಏನಾದ್ರು ಇದ್ರೆ ಹೇಳ್ಬೇಕು ನೀವು ಅನ್ನೋದು, ತಗೊಂತಿದ್ದೀರಾ ಇಲ್ವಾ ಅಂತ ಸ್ವಲ್ಪ ಬ್ಯಾಕಪ್ ಇದ್ರಿ ನೀವು, ಬ್ಯಾಕಲ್ಲೇ ಕಾಲ್ ಮಾಡಿ ಕೇಳೋದು, ವಿಚಾರಿಸೋದೆಲ್ಲ.
ಹ್ಞೂ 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 ಹ್ಞೂ
ಆಗ ಸ್ವಲ್ಪ ಅನುಕೂಲ ಆಯ್ತು.
ನಾವು ಬಿಡ್ ಬಿಡ್ಬೇಕು ಅನ್ನೋ ಮನಸ್ಥಿತಿ ಬರುತ್ತೆ ಆ ಟೈಮ್ಗೆ. ನೀವು ಕಾಲ್ ಮಾಡಿ ವಿಚಾರಿಸಿದಾಗ ಎಚ್ಚರಿಕೆ ಆಗಿ ನಮ್ಗೆ ಅದನ್ನ ತಪ್ಪೋದನ್ನ ಸರಿ ಹೋಗ್ತಿತ್ತು, ತಗೊಂಡ್ಬಿಡ್ತಿದ್ವಿ ಕರೆಕ್ಟ್ ಟೈಮ್ಗೆ.
ಹೌದು ಹೌದು. ಹ್ಞೂ ಹ್ಞೂ ಹೌದು.
ಹಂಗೆ ಎಲ್ಲ ಆಗಿ ಮದ್ದಿಡಿದೆಲ್ಲ ಕರೆಕ್ಟಾಗಿ ಮುಗಿಸ್ದೆ.
ಹ್ಞೂ
ಬೇರೆ ಮೆಡಿಸಿನ್ಸ್ ಕೊಟ್ಟಿದ್ರಿ ಅದ್ರ ಜೊತೆಗೆ, ಆ ಈ ತರ ಡೈಜೆಷನ್ ಪ್ರಾಬ್ಲಮ್ ಆದ್ರೆ ಅದಕ್ಕೆ, ಗ್ಯಾಸ್ಟ್ರಿಕ್ಗೆ ಎಲ್ಲ ತರ ಪ್ರಾಬ್ಲಮ್ಮು ಎಲ್ಲದಕ್ಕೂ ಕೊಟ್ಟಿದ್ರಿ.
ಹ್ಞೂ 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 ಹ್ಞೂ
ಈ ತರ ಆದಾಗ ಏನೇನಾಗುತ್ತೆ ಅಂತ ನೀವೇ ತಿಳ್ಕೊಂಡು ಅದಕ್ಕೂ ಮುನ್ನೆಚ್ಚರಿಕೆಯಾಗಿ ಇದಾದ್ರೆ ಈ ತರ ತಗೊಳ್ಳಿ ಅಂತ ಎಲ್ಲಾ ಮೆಡಿಸಿನ್ಸ್ ಕೊಟ್ಟು ಕಳ್ಸಿದ್ರಿ.
ಹ್ಞೂ ಹ್ಞೂ
ಎಲ್ಲ ತಗೊಂಡೆ ಮ್ಯಾಮ್, ಪರವಾಗಿಲ್ಲ ಇವಾಗ.
ಈಗ ಪರವಾಗಿಲ್ಲ. ಇನ್ನೂ ಏನಾದರೂ ಬಾಕಿ ಇದೆಯಾ?
ಹಾ ಮ್ಯಾಮ್, ಪೇನ್ ಇದೆ, ಪೇನು, ತಲೆನೋವು ಬರೋದು, ಆ ಬೇರೆ ಕೈ ಕಾಲು ನೋವು, ಒಂದೊಂದ್ಸಲ ಎದೆ ಹತ್ರ ಇದೆ ಇದೆ.
ಹ್ಞೂ ಹ್ಞೂ ಹ್ಞೂ
ವಾಸಿ ಮಾಡ್ತೀನಿ ಅಂತ ಹೇಳಿದ್ದೀರಲ್ಲ, ಭರವಸೆ ಇದೆ ಮ್ಯಾಮ್.
ಒಟ್ಟು ಮೊದಲಿಗಿಂತ ಇವಾಗ ಎಷ್ಟೋ ಬೆಟರ್ ಆಗಿದ್ದೀರಾ.
ಇಷ್ಟೇ ದಿನ ಆಗಿದ್ದು ಎಷ್ಟೋ ಬೆಟರ್ ಮ್ಯಾಮ್.
ಮನ್ಸಿನ ನೆಮ್ಮದಿ ಹೆಂಗಿದೆ ಮೇಯ್ನು? ಫುಲ್ ಒದ್ದಾಡ್ತಿದ್ದೀರಲ್ಲ.
ಆರಾಮಾಗಿದ್ದೀನಿ ಮ್ಯಾಮ್, ಆರಾಮಾಗಿದ್ದೀನಿ ಮ್ಯಾಮ್.
ನಿಮ್ಮ ಬಗ್ಗೆ ನಿಮಗೇನೆ ನಂಬಿಕೆ ಇರಲಿಲ್ಲ, ಎಲ್ಲ ಹೋಪ್ ಕಳ್ಕೊಂಬಿಟ್ಟಿದ್ರಿ.
ಆಹಾ, ಏನು ನಂಬಿಕೆ ಇರ್ಲಿಲ್ಲ, ನನ್ ಕೈಯಲ್ಲಿ ಏನು ಮಾಡಕ್ಕಾಗಲ್ಲ, ನಾನ್ ಯಾಕಿದ್ದೀನಿ ಅನ್ನೋ ಮಟ್ಟಿಗಿತ್ತು.
ಹ್ಞೂ ಹ್ಞೂ
ಬಟ್ ಇವಾಗ ನಾವು ಮಾ ಬೇರೆಯವ್ರಿಗೆ ನಮಗ್ ಮಾಡಿರೋರ್ಗೆ ಚೆನ್ನಾಗ್ ಮಾ ನಿಂತು ತೋರ್ಸ್ಬೇಕು ಅನ್ನೋದು ಇದಿದೆ ಮ್ಯಾಮ್.
ಹ್ಞೂ
ಛಲ ಬಂದಿದೆ, ನೆಮ್ಮದಿ ಇದೆ, ನೆಮ್ಮದಿ ಇದೆ ಮ್ಯಾಮ್, ಆರಾಮಾಗಿದ್ದೀನಿ.
ಹ್ಞೂ ಒಟ್ಟು ಮನ್ಸಿಗೆ ನೆಮ್ಮದಿ ಮೇಯ್ನು, ಅದು ಸಿಕ್ಕಿದೆ ನಿಮಗೆ.
ಊಟ ಮಾಡ್ತೀನಿ ತ್ರೀ ಟೈಮ್ಸ್.
ಆತ್ಮವಿಶ್ವಾಸ ಜಾಸ್ತಿ ಇದೆ. ಹ್ಞೂ ಆತ್ಮವಿಶ್ವಾಸ ಹೇಳಿ ಹೇಳಿ.
ಆ ಊಟ ಮಾಡ್ತೀನಿ, ವಾಕ್ ವಾಕಿಂಗ್ ಮಾಡ್ತೀನಿ, ಊಟ ಮಾಡ್ತೀನಿ, ಆರಾಮಾಗಿದ್ದೀನಿ ಮ್ಯಾಮ್.
ಹ್ಞೂ ಹ್ಞೂ
ಬಟ್ ಅವಾಗ ಅವಾಗ ಕೆಲವೊಂದು ನೋವು ಕಾಣಿಸ್ಕೊಳುತ್ತೆ, ಅದ್ರದ್ದು ಮದ್ದಿದ್ದು ಜಾಸ್ತಿ ದಿನ ಆಗಿದೆ, ಅದಕ್ಕೆ ಅದ್ರ ಎಫೆಕ್ಟ್ ಕಾಣಿಸ್ಕೊಳ್ಳುತ್ತೆ, ನೀಟಾಗಿ ಕ್ಯೂರ್ ಆಗ್ಬೇಕಂತ ನೀವೇ ಹೇಳಿದ್ದೀರಾ.
ಹ್ಞೂ ಹೌದು.
ಸೊ ನಿಮ್ಮ ಮೇಲೆ ಭರವಸೆ ಇಟ್ಟೆ ನೀವ್ ಹೇಳೋದನ್ನ ಪಾಲನೆ ಮಾಡ್ಕೊಂಡು ಹೀಲಿಂಗ್ಸ್ ಎಲ್ಲ ತಗೊಂತಾ ಇದ್ದೀನಿ ಮ್ಯಾಮ್.
ಮತ್ತೆ ಅದು ಬೆನ್ಮೂಳೆನಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇತ್ತಲ್ಲ, ನಿಮಗೆ ಗೊತ್ತಿದೆಯಲ್ಲ, ಪರ್ಸ್ನಲ್ಲಾಗಿ ಏನೋ ಆಗಿತ್ತು ಅಂತ ಹೇಳಿದ್ರಲ್ಲ
ಹೌದು ಮ್ಯಾಮ್, ಹೌದು ಮ್ಯಾಮ್.
ಫ್ಯಾಮಿಲಿ ವಿಷಯದಲ್ಲಿ. ಸೊ ಹಾಗಾಗಿ ಅಲ್ಲೂ ಕೂಡ ಅಷ್ಟೇ ತುಂಬ ಪೇನ್ ಇದೆ, ಅದು ಹೋಗೋದು ಸ್ವಲ್ಪ ತಡನೇ ಆಗುತ್ತೆ.
ಹಾ
ಅದಕ್ಕೆ ಕೆಲವುದು ಹೇಳ್ತೀನಿ, ಅದೇ ಥರನೇ ನೀಟಾಗಿ ಫಾಲೋ ಮಾಡಿ. ಮತ್ತು ನಿಮ್ಮ ಮನೆಯಲ್ಲಿ ಸ್ವಲ್ಪ ಶೀತ ಎಲ್ಲ ಇದ್ದಂಗಿದೆ ನನ್ಗೆ ಅನಿಸಿರೋ ಪ್ರಕಾರವಾಗಿ. ಯಾವಾಗ ನೋಡಿದ್ರು ಹ್ಞೂ ಶೀತ ಶೀತ ಅಂತಾನೆ ಇರ್ತೀರಾ.
ಹೌದು ಮ್ಯಾಮ್, ಕರೆಕ್ಟ್ ಮ್ಯಾಮ್, ನಿಜಾನೇ. ಹೌದು ಮ್ಯಾಮ್,
ಹ್ಞೂ ಅದಿ ಹಾಂ
ಬಿಸಿಲೆಲ್ಲ ಬಿಡೋದ್ ಕಷ್ಟನೇ. ಮಾರ್ಬಲ್ಸ್ ಇದೆ, ಅದು ತುಂಬಾ ಥಂಡಿ, ಕಾಲಿಡಕ್ಕಾಗಲ್ಲ.
ಹೌದು, ಅದಕ್ಕೆ ಸಾಕ್ಸ್ ಹಾಕೊಂಡು ಸ್ಲಿಪ್ಪರ್ ಹಾಕೊಂಡೆಲ್ಲ ಓಡಾಡಿ. ಥಂಡಿಗೆ ಏನೇನು ಬೇಕು ಅದ್ರ ಆಪೋಸಿಟ್ಟು ಅದನ್ನೆಲ್ಲ ವ್ಯವಸ್ಥೆ ಮಾಡ್ಕೊಳ್ಳಿ.
ಹಾ ma'am,
ಏಕೆಂದರೆ ಈಗ ಶೀತದಲ್ಲೇ ರಕ್ತ ಎಲ್ಲ ಎಪ್ಕಟ್ಟೋ ಅಂಥದ್ದು, ನಮ್ಮದು ಎನರ್ಜಿ ಎಲ್ಲ ಹೀರ್ಕೊಳ್ಳೋ ಅಂಥ ಚಾನ್ಸಸ್ ಇರುತ್ತೆ.
okay ma'am,
ಮತ್ತು ಆಯಲ್ ಅಂಶ ಎಲ್ಲ ಕಡಿಮೆ ಇರುತ್ತೆ. ಅದರಲ್ಲಿ ಈ ಚಳಿಗಾಲದಲ್ಲಂತೂ ಇನ್ನಷ್ಟು ಜಾಸ್ತಿ ಶೀತ ಆಗ್ತಾ ಇರುತ್ತೆ. ನಿಮ್ಗೆ ಅದೊಂದು Problem ಇದೆ, ಅದೊಂದು ಸರಿ ಮಾಡ್ಕೋಬೇಕು.
okay ma'am. ಏನು ಮ್ಯಾಮ್, ಏನ್ ಪ್ರಾಬ್ಲಮ್ ಇದೆ?
ಇವಾಗ ಶೀತ ಆಗ್ತಾ ಇದೆ ಅಲ್ವಾ, ಮನೆಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಇದೆ ನಿಮಗೆ.
ಹಾ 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 ಓಕೆ ಮ್ಯಾಮ್.
ಅದು ಶೀತ ಆಗ್ತಿ ನಿನ್ ನಿಮಗಂತ ಅಲ್ಲ, ನಿಮ್ಮ ಫ್ಯಾಮಿಲಿನಲ್ಲಿ ಎಲ್ಲರಿಗೂ ಕೂಡ ಇದೇ ಥರನೇ ಆಗ್ತಿದೆ ಅಲ್ವಾ, ಶೀತ ಜಾಸ್ತಿ ಆಗೋದು ಅದೆಲ್ಲ.
ಹೌದು ಹೌದು ಹೌದು, ಕರೆಕ್ಟ್ ಮ್ಯಾಮ್, ಕರೆಕ್ಟ್.
ಹ್ಞೂ, ನಾನು ನಿಮ್ಮನ್ನು ನೋಡು ಇಲ್ಲ, ನಾನಲ್ಲಿ ಬಂದು ಇಲ್ಲ, ಹಂಗೆ ಹೇಳ್ತಿದ್ದೀನಲ್ಲ.
ಹೌದು ಮ್ಯಾಮ್, ಕರೆಕ್ಟ್ ಮ್ಯಾಮ್.
ಹಾಂ, ಸೊ ಹಂಗಾಗಿ ಒಂದು ಸ್ವಲ್ಪ ಹೇಳ್ಕೊಡ್ತೀನಿ ಏನು ಮಾಡಬೇಕು ಅಂತ, ಅದೇ ಥರನೇ ನೀಟಾಗೆಲ್ಲ ಫಾಲೋ ಮಾಡಿ.
ಹ್ಞೂ.
ಆಮೇಲೆ ದೋಷದಿದೆ ಅಂತ ಹೇಳಿದ್ರೆ ಅದು ನೀವು ಕಾಂಟ್ಯಾಕ್ಟ್ ಮಾಡೋಕ್ಕೆ ಆಗಿಲ್ಲ ನೋಡಿ, ಒಂದು ಸರ್ಪದೋಷದ್ದು ಇದೆ ಅಂತ ಹೇಳಿದ್ದೆ, ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಿಲ್ಲ, ಅದು ಬರಬೇಕು ಅಂತಲೂ ನಿಮಗೆ ದಾರಿ ಮಾಡಿಕೊಡ್ತಾ ಇಲ್ಲ.
ಹೌದು ಮ್ಯಾಮ್. ಹೌದು ಮ್ಯಾಮ್.
ನಿಮಗೆಲ್ಲ ಕೆಲವು ಒಬ್ಬೊಬ್ರಿಗೂ ಕೂಡ ಅದೇ ಥರನೇ ಆಗುತ್ತೆ.
ಹಾಂ.
ಅದಕ್ಕೆ ಬೇರೆ ಮೆಥಡ್ ಒಂದು ಹೇಳ್ಕೊಡ್ತೀನಿ, ಮನೆಯಲ್ಲೇ ಒಂದು ಒಂಬತ್ತು ದಿನ ಅಥವಾ ಐದು ದಿನ ಪೂಜೆ ಮಾಡಿ, ಆವಾಗ ನಿಮ್ಗೇನಾದರೂ ದಾರಿ ಕಾಣಿಸುತ್ತೆ ಅನಿಸುತ್ತೆ, ನೋಡೋಣಂತೆ
ಹಾಂ. Okay ma'am, okay ma'am.
ಏನು ಅಂತೇಳಿ. ಮಗು ಹೆಂಗಿದೆ?
ಹಾಂ ಮ್ಯಾಮ್. ನನ್ನ ಮಗ ಚೆನ್ನಾಗಿದ್ದಾನೆ ಮ್ಯಾಮ್.
ಚೆನ್ನಾಗಿದ್ದಾನೆ?
ಚೆನ್ನಾಗಿದ್ದಾನೆ, ತೀಟೆ ಜಾಸ್ತಿ ಆಗಿದೆ ಮ್ಯಾಮ್.
ಹೌದಾ?
ಒಂದೇ ಚೆನ್ನಾಗಿದ್ದಾನೆ ಮ್ಯಾಮ್ ಇವಾಗ.
ಹ್ಞೂ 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 ಮತ್ತು ಮದ್ದಿಡಿ ಇಲ್ಲ ಹಾಗೆ ಹೇಗೆ ಅಂತೇಳೆಲ್ಲ ಹೇಳ್ತಾರಲ್ಲ ಕೆಲವರೆಲ್ಲ. ಈಗ ನಾನು ನಿಮಗೆ ಸ್ಟಾರ್ಟಿಂಗ್ ಕ್ವಶನ್ ಕೇಳಿದ್ದೆ, ಏನಕ್ಕಿದ್ದೆಲ್ಲ ನಂಬ್ತೀರಾ ಅಂತೇಳಿ,
ಹ್ಞೂ. ಹಾಂ.
ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಮತ್ತಿಡೀ ನನ್ಗೆ ಆಗಕ್ ಮುಂಚೆ ನಾನು ನಂಬ್ತಿರ್ಲಿಲ್ಲ ಮ್ಯಾಮ್. ಏ ಇದೇನಿದು ಈ ತರ ಹೇಳ್ತಾರ, ಅದ್ ಹೆಂಗ್ ಹಾಕಕ್ಕಾಗುತ್ತೆ, ಇದು ಒಂಚೂರು ವಿಷ ಆಗಿದ ತಕ್ಷಣ ಆ ಥರ ಆಗ್ಬಿಡುತ್ತಾ, ಕೆಲವೊಂದ್ ಕ್ವಶನ್ ನಾವು ಕೇಳ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅನುಭವ ಆದಾಗ ಮಾತ್ರನೇ ಗೊತ್ತಾಗೋದು ಮ್ಯಾಮ್. ಆ ಫೇಸ್ ಇರುತ್ತಲ್ಲ, ನಾವ್ ಅನ್ಭೋಗ್ಸಿರ್ತೀವಲ್ಲ ನೋವು, ಯಾರ್ಗ್ ಹೇಳ್ಕೊಂಡ್ರು ರೆಸ್ಪಾನ್ಸ್ ಸಿಗಲ್ಲ, ಏನು ಆಗೋದಿಲ್ಲ.
ಹ್ಞೂ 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 ಹ್ಞೂ
ಆವಾಗ ನಾವ್ ಈ ತರ ನಿಮ್ ಏನೋ ನಿಮ್ಮಂತವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿ ನಾವು ತಗೊಂಡ್ರೆ ನಮ್ಗೆ ವಾಸಿ ಆಗುತ್ತಲ್ಲ, ಆ ಫೇಸ್ ಇದೆಯಲ್ಲ ಮ್ಯಾಮ್, ಅದು ತುಂಬಾ ಡಿಫಿಕಲ್ಟ್ ಫೇಸ್ ಅದು.
ಹ್ಞೂ ತಗೊಳಕ್ಕೆ ಆಗಲ್ಲಲ್ಲ,
ಅಯ್ಯೋ ಆಗೋದಿಲ್ಲ ಮ್ಯಾಮ್, ತುಂಬಾ ಕಷ್ಟ.
ತುಂಬ ಹಿಂಸೆ.
ಆ ಅದನ್ನ ಆಚೆ ಬರ್ ಬರ್ತೀವಲ್ಲ, ಮರು ಜನ್ಮ ಸಿಕ್ತಂಗ ಆಗಿರುತ್ತೆ ನಮ್ಗೆ ಅವಾಗ.
ಹ್ಞೂ ಹೌದು ಹೌದು.
ಧೈರ್ಯ ನಮ್ಗೆ ಧೈರ್ಯ ತುಂಬಿರ್ತೀರ ನೀವೂನು.
ಹ್ಞೂ
ನಮ್ಮನ್ನ ಡೈಲಿ ವಿಚಾರಿಸ್ಕೊಳೋದು, ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ವಾರಕ್ಕೊಂದ್ಸತ, ಆಮೇಲೆ ಇದು ಹೀಲಿಂಗ್ ಸೆಷನ್ಸ್ ಮಾಡೋದು ಡೈಲಿ, ಆವಾಗ ಕೇಳೋದು, ಅದೆಲ್ಲ ಎಷ್ಟು ಹೆಲ್ಪ್ ಮಾಡ್ತು ಅಂದ್ರೆ
ಹ್ಞೂ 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 ಹ್ಞೂ
ಕ್ಯೂರ್ ಆಗಕ್ಕೆ ಬೇಗ ಇದ್ ಸಿಕ್ತು ನಮ್ಗೆ ದಾರಿ.
ನಿದ್ದೆನೂ ಮಾಡ್ತಾ ಇರಲಿಲ್ಲ ನೀವು, ಆಮೇಲೆಲ್ಲ ನಿದ್ದೆ ಬಂತಲ್ಲ.
ನಿದ್ದೆನೆ ನೈಟ್ ನಿದ್ದೆನೆ ಬರ್ತಿರ್ಲಿಲ್ಲ, ಬರೀ ಕೆಟ್ಟ ಕನ್ಸು, ಕೆಟ್ಟತ್ತು, ಏನೋ ಬಂದ್ ಕೂತಂಗೆ, ನಮ್ಗೇನೋ ಅಟ್ಯಾಕ್ ಆದಂಗೆ.
ಹ್ಞೂ ಹ್ಞೂ
ಹ್ಮ್ ಅದೆಲ್ಲ ಮದ್ದಿಡಿ ಪ್ರಯೋಗದಿಂದಾನೇ ಅಂತ ಹೇಳಿದ್ರಿ ನೀವು.
ಹ್ಞೂ
ಅದಾದ್ಮೇಲೆ ಕ್ಯೂರ್ ಆಗ್ತಿದೆ, ಒಂದೊಂದೇ ಕ್ಯೂರ್ ಆಗ್ತಿದ್ದಂಗೆ ಒಂದೊಂದ್ ತರ ಇದಾಗ್ತಿದೆ ಮ್ಯಾಮ್ ನಮ್ಗೆ ಇವಾಗ.
ಹ್ಞೂ ಅದೇ ರಿಲೀಫ್ ಆಗಿದೆ.
ರಿಲೀಫ್ ಆಗ್ತಾ ಇದೆ ಸ್ವಲ್ಪ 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 ಸ್ವಲ್ಪ.
ಇದು ಫುಲ್ಲು ಬ್ಲಾಕ್ ಆಗಿರುತ್ತಲ್ವ, ಎಲ್ಲ ಕಡೆ ಬ್ಲಾಕೇಜಸ್ ಇರುತ್ತೆ, ಹಾಗಾಗಿ ನಿಶಕ್ತಿ ಮತ್ತು ನರಗಳು ಹಿಡ್ದಂಗೆ ಆಗೋದು, ಕಣ್ಣು ಮಂಜಾಗೋದು, ಒಬ್ಬರೇ ಕೂರಬೇಕು ಅನ್ಸೋದು, ಮತ್ತು ಪಿತ್ತ ಜಾಸ್ತಿ ಆದಾಗಲೂ ಏನೇನೋ ಕನ್ಸುಗಳೆಲ್ಲ ಬೀಳೋದು, ನೈಟೆಲ್ಲ ನಿದ್ದೆ ಬರಲ್ಲ, ಈ ಥರದ್ದೆಲ್ಲ ಸಮಸ್ಯೆ ಆಗುತ್ತೆ.
ಹ್ಮ್ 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 ನನ್ಗೆ ಸ್ಟಾರ್ಟಿಂಗ್ ಅಲ್ಲಿ ನಿಮ್ಗೆ ಹೇಳಿ ಡೀಲಿಂಗ್ ಸ್ಟಾರ್ಟ್ ಮಾಡಕ್ ಮುಂಚೆ ನಂಗೆ ಆ ಒಂದ್ ಐ ಕಾಣಿಸಿಲ್ಲ, ದೂರ ನಿಂತ್ರೆ ಬ್ಲರ್ ಇರೋದು.
ಹ್ಞೂ ಹ್ಞೂ, ಹೌದು ಹೇಳಿದ್ರಿ ಅಲ್ಲ.
ಆಮೇಲೆ ನಿಮ್ಗೆ ಹೀಲಿಂಗ್ ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ ಪರವಾಗಿಲ್ಲ ಮ್ಯಾಮ್ ಇವಾಗ ಅಂತಿದ್ದೆ.
ಹ್ಞೂ, ಕಾಣ್ತಾ ಇದೆ ಕಣ್ಣು.
ಹಾ, ಕಾಣ್ತಾ ಇದೆ ಅಂತ. ನಂದೇನೋ ನಾನು ನನ್ಗಿದು ಗೊತ್ತಿಲ್ಲ ಮ್ಯಾಮ್, ಇದರಿಂದ ಈ ತರ ಆಗುತ್ತೆ ಅಂತ ಐ ಟೆಸ್ಟ್ಗೆ ಹೋಗ್ಬೇಕು ಅಂತ ಅನ್ಕೊಂತಿದ್ದೆ.
ಹ್ಞೂ,
ಅಷ್ಟ್ರಲ್ಲಿ ನೀವು ಹೀಲಿಂಗ್ ಸ್ಟಾರ್ಟ್ ಮಾಡಿದ್ರಿ, ಆಮೇಲೆ ನನ್ಗೆ ವಾಸಿ ಆಯ್ತು. ಇನ್ನ ವಾಸಿ ಆಗ್ಬೇಕು ಮ್ಯಾಮ್.
ಹೌದು ಹೌದು. ಹ್ಞೂ, ಕೆಲವೊಂದಿದೆ.
ಕೆಲವೊಂದು ಕಣ್ಣತ್ರ ಏನೋ ಇದ್ದಂಗೆ ಅನ್ನನ್ಸೋದು, ಏನೋ ಒಂದು ಗುಡ್ಡೆ ಮೇಲೆ ಏನೋ ಇರೋ ತರ ಅನ್ಸುತ್ತೆ ಒಂದೊಂದ್ಸಲ, ಹಿಂಗ್ ಹಿಂಗ್ ಅಂದಾಗ ಏನೋ ಅನ್ಸುತ್ತೆ.
ಹಾಂ. ಹ್ಞೂ ಹ್ಞೂ
ಅದು ಇನ್ನ ವಾಸಿ ಆಗ್ಬೇಕು, ಬಟ್
ಹ್ಞೂ, ಪರವಾಗಿಲ್ಲ.
ಕಾನ್ಫಿಡೆಂಟ್ ಆಗಿ ಇರೋ ತರ ಆಗಿದೆ ಮ್ಯಾಮ್. ತುಂಬಾ ನಿಶಕ್ತಿ ಜೀರೋ ಪರ್ಸೆಂಟ್ ಅಲ್ಲಿ ಇದ್ನಲ್ಲ, ಫಾರ್ಟಿ ಫೈವ್ ಫಿಫ್ಟಿ ವರ್ಗೂ ಗುಣಮುಖ ಆಗಿದೆ ಮ್ಯಾಮ್.
ಹ್ಞೂ, ಬದುಕಲೇಬಾರ್ದಪ್ಪ ಅನ್ನೋಷ್ಟು ಮಟ್ಟಿಗಿದ್ರಿ ಅವಾಗ.
ಹ್ಮ್, ಹೌದೌದು. ಅಯ್ಯೋ, ನಂಬಿಕೆ ಇರ್ಲಿಲ್ಲ ಮ್ಯಾಮ್ ನಿಮ್ಗೂ ಕಾಲ್ ಮಾಡ್ದಾಗ ನಾನು.
ಹ್ಞೂ
ಎಲ್ಲರೂ ಹೇಳ್ತಾರೆ ಹತ್ತು ಸಾವಿರ ಕೊಡು, ನಾನು ಅದು ವಾಸಿ ಮಾಡ್ತೀನಿ, ನಿನ್ಗೆ ಇದಾಗಿದೆ, ಆ ತರ ಎಲ್ಲ ಇದ್ ಮಾಡ್ತಾರೆ ಅಂತ ಮೋಸ ಹೋಗ್ತೀವಿ.
ಹ್ಞೂ,
ಹಂಗೆ ಅನ್ಕೊಂಬಿಟ್ಟಿದ್ದೆ ನಾನು.
ಮೊನ್ನೆ ಯಾರೋ ಬ್ರಹ್ಮ ರಾಕ್ಷಸ ಅಂದರು ಅಂದ್ರಲ್ಲ.
ಹ್ಮ್,
ಹ್ಞೂ
ಆ ತರ ಆಗ್ಬಿಡುತ್ತೆ.
ಹ್ಞೂ
ಆಮೇಲೆ ಕೆಲವ್ರು ಬ್ರಹ್ಮ ರಾಕ್ಷಸ ಇದ್ದಾನೆ ನಿನ್ನ ಹತ್ರ, ಆ ಇದ್ ಮಾಡ್ಬಿಡ್ತೀವಿ, ಬೇರೆ ಕಡೆ ಎಲ್ಲೋದ್ರೂ ವಾಸಿ ಆಗಲ್ಲ, ಹಾಗೆ ಹೀಗೆ ಅಂತ.
ಹ್ಞೂ ಹ್ಞೂ
ಯಾವ್ದನ್ನ ನಂಬ್ದಿರ ನಿಮ್ ಮೇಲೆ ನಂಬಿಕೆ ಇಟ್ಟಿದ್ಕೆ ವಾಸಿ ಮಾಡಿದ್ದೀರಾ ಮ್ಯಾಮ್.
ಹ್ಞೂ,
ಫುಲ್ ಗುಣಮುಖ ಮಾಡ್ಕೊಟ್ಬಿಡಿ ಮ್ಯಾಮ್ ನನ್ಗೆ ಸಾಕು.
ಆಯ್ತಾಯಿತು. ಅದು ಬೆನ್ನಿಂದ ಸ್ವಲ್ಪ ತಡ ಆಗುತ್ತೆ,
ಹಾ ಮ್ಯಾಮ್.
ನೋಡೋಣ, ಹೇಳ್ತೀನಿ ನಿಮಗೆ.
ಹಾ ಮ್ಯಾಮ್, ಸರಿ ma'am, okay ma'am, thank you ma'am.
Thank you.